ಕೊಟ್ಟಾನು ಫೋನ್ ನಂಬರ್ ಕೇಳ್ಯಾನು, ಪೋಚ್ ಕೊಟ್ಟಾನು ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಮಾಮ, ನಮ್ಮ ನಾಟಕ ಮಾಮ, ನಮ್ಮ ನಾಟಕ ಮಾಮ ಕಾಲಾಗೊಂದು ದಾರ ಕಟ್ಟ್ಯಾನು. ನಮ್ಮ ನಾಟಕ ಮಾಮ ಕಾಲಾಗೊಂದು ದಾರ ಕಟ್ಟ್ಯಾನು. ಪೋಜ್ ಕೊಟ್ಟಾನು ಫೋನ್ ನಂಬರ್ ಕೇಳ್ಯಾನು, ಪೋಜ್ ಕೊಟ್ಟಾನು ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕೈಯಾಗೊಂದ ವಾಚ್ ಕಟ್ಟ್ಯಾನು. ನಮ್ಮ ಅತ್ತಿ ಮಗ ಕೈಯಾಗೊಂದ. ಅಲ್ಲ, ನಮ್ಮ ದನ ಎಲ್ಲಿ ಹೋಗೈತಿ ಯಾರಿಗೊತ್ತು ಮೇಯಾಕ.
ಸಾಕು, ನೀ ಹಂಗ ಮಾಡ್ಬೇಡ, ಯಾಕಡೆ ಆಗ್ತದ. ಶನಿವಾರ ಇವತ್ತು ಗಂಡ ಹಣಮಂದರ್ ವಾರದ,
ನಾ ಅಂದದ್ದು ಕೇಳಿಸಲಿಲ್ಲ ನಿಂಗ.
ನೀ ಹಂಗ ಮಾಡ್ಲಿಕ್ಕೆ ಹೋಗ್ಬೇಡ. ಇವತ್ತ ಶನಿವಾರ ಬತ್ತು, ಗಂಡ ಹಣಮಂದರ್ ವಾರ ಐತೇವ ನಮ್ಮ ಕಡೆ.
ಇವತ್ತು ಶನಿವಾರ
ನಿಮ್ಮ ಕಡೆ ಏನತ್ತೀರಿ?
ನಾವು ನಂಗೆ ಗೊತ್ತಿಲ್ಲಪ್ಪ, ನಾ ಅಷ್ಟು ದೊಡ್ಡಕ್ಕೆ ನಾ ಸಣ್ಣಕ್ಕಿದ್ದೀನಿ.
ಎತ್ತರ ಸಣ್ಣಕ್ಕಿದ್ದಿದ್ದು ಹೇಳ ನೋಡಮ್ಮ. giddi ಅಂದ್ರ ಬೈತಿ, ಎತ್ತರ ಅಂದ್ರ ಬೈತಿ, ಏನಂದ್ರು ಬೈತಾಳ್ರಿ. ನೀವಾರ ಹೇಳ್ರಿ ನೋಡಮ್ಮ. ಅಲ್ಲ, ಒಂದ್ ಇರ್ತದಿಲ್ಲ ಎದಕ್ಕರೆ.
20 ವಯಸ್ಸಿನ ಕೆಳಗದೀನಿ. ಲೇ ನೀನು ಅವನು ಕಪ್ರ. 20 ವಯಸ್ಸಿನ ಮ್ಯಾಲಿದ್ರ ದೊಡ್ಡಕ್ಕಿ, 20 ವಯಸ್ಸಿನ ಕೆಳಗದೀನಿ ನೀನು ಸಣ್ಣಕ್ಕಿ. ನಾನ
ನನಗೆ ಎಟ್ಟ ಯಾವತ್ತು ಮಾಡಿದಿ
ನಿನಗ ಒಂದು 50
ಇಲ್ವಾ? ಇನ್ನೊಂದು ನಾಲ್ಕು ಸೇರ್ಸದ್ರಾಗ, ಇನ್ನೊಂದು ನಾಲ್ಕು ಸೇರ್ಸಿ ಸೋತು ಪಾಸಷ್ಟು ಮಾಡು, ಪಾಸಷ್ಟು.
54 54
ಆ ಈಕಿನ ಮುಂದೆ ಕೂತು ಹೊಯ್ಕೋದು ಒಂದೇ ಉಳಿತು ನೋಡ್ರಿ ನಮ್ದು.
ಮತ್ತೆಟ್ಟ ಹೇಳಲ್ಲ.
ದಗದನೆ ಬಗೆಹರಿಸಿದಿ. giddi ಬರತಾಳ ನೋಡ ಹೈಸ್ಕೂಲ್ ಬೆಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. giddi ಬರತಾಳ ನೋಡ ಹೈಸ್ಕೂಲ್ ಬೆಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಫ್ಯೂಜೆ ಹಾರ್ತದ ಗಡಿ, ಫ್ಯೂಜೆ ಟೂ ಪೇಸ್ ಮೋಟ್ರಿ ಹೇಳಲ್ಲ.
ನಾನು giddi ಇಲ್ಲ, ನೀ giddi ಅಂದ್ರು ನಾ ತಾಪ್ ಮಾಡ್ಕೊಳಂಗಿಲ್ಲ. ಇನ್ ಮೇಲೆ ಶಪಥ ಮಾಡಿನ.
ಮತ್ತ ಸಣ್ಣಕ್ಕಿದ್ದೀನಿ ಹಂಗಂದಿ ಬೇಕಲ್ಲ, ಅದು ಕಾಣಬೇಕಲ್ಲ.
ಸಣ್ಣಕ್ಕಿದ್ರ ಅಯ್ಯ ನಾ ಸಣ್ಣಕ್ಕಿ, ನಂಗೆ ವಯಸ್ಸು ಜಾಸ್ತಿ ಆಗಿಲ್ಲ, ಸಣ್ಣಕ್ಕಿದೆ. ನಿನಗತ್ತೆ 54 ಆಗಿಲ್ಲ.
ಈಕಿ ದಂಡಿಗೆ ಹಚ್ತಾಳಪ್ಪ ನನಗ. ನೀವೊಂದು ಕೆಲಸ ಮಾಡು, ನಮ್ಮೂರು ಮಡ್ಡ ಮಾಸ್ತರ ಅವ ಉಂಬೆಣ್ಣೆ ಕೊಡು ಸತ್ತಾನ
ಹಾ ಯಾಕ ಏನು ಬೈತಾವ ಕುಡಿಯಂತ
ಸತ್ತಾನ ಸತ್ತಾನ ಅವ ಸತ್ತಿದ ಕರೆನೇ ಅದಾವ ಸತ್ತಾನ.
ಸಾಯುವಂಥದ್ದು ಏನಾಗಿದೆ?
ಸಾಲುಟಿಗೆ ಹೊನಮಣ ಮಾಸ್ತರ ಬರೀ ಬೆನ್ನಾಗ ಒದ್ದಾವ. ಅವನಿಗೆ ಕೇಳ್ತಿದಂದ್ರ ನಂದು ಬುಕ್ ಹೆಳೂರು ಬಲ್ಲಿ ಸಿಗ್ತದ್ರಿ ನಂದು. ಕುಂಡ್ಲಿ ಕುಂಡ್ಲಿ ನೀವ್ ಹೇಳ್ತೀರಿ ಕುಂಡ್ಲಿ ಪುತ್ರ. ಒಂದ್ ಕೆಲಸ ಮಾಡ್ಸಾಕಿ, ನಾ ದೊಡ್ಡವ ನೀ ದೊಡ್ಡಕ್ಕೋ.
ಹಾ ನಾ ದೊಡ್ಡವ ನೀ ದೊಡ್ಡಕ್ಕಿ, ನಾನ ದೊಡ್ಡಕ್ಕಿ.
ಹಾ, ಮತ್ತೆ ನೀನ್ ಜೋಡಿ ಲಗ್ನ ಆಗಂಗದಂಗನ.
ಏ
ಎಲ್ಲಾರು ಏನತ್ತೀರಪ್ಪ ದೊಡ್ಡ
ಏ ವಾಲ್ಯ ಅಂತಂದ್ರೆ ಬಿಡ, ರಗಡ್ ಮಂದಿ ಖಾಲಿ ಕೂತಾರ ಅವ್ರನ್ನ ಹಾಕಿನ.
ಅಯ್ಯಪ್ಪ
ಹಾ ನೋಡ, ಸಣ್ಣಕ್ಕೆ ಯಾಕಂದ್ರ ಬ್ಯಾಡ ಆತ.
ಹೇ ಕಾಕ, ಇದು ಸೇರೋಳ ಪೀಸದು ಯಪ್ಪ. ಇದು ಈ ಕಡೆ ಈ ಕಡೆ ಹೊಳೆದಂಡಿ ಬೆನ್ ಹತ್ತದಂದ್ರೆ ಏನೋ ಗೆಂಡಿ ಕಡಲೆ ಆಗ್ತದ ಇದು, ನಿನಗೆ ಗೊತ್ತಿಲ್ಲದು.
ನನ್ನ ಗಿಂಡಿ ಕಣ್ಣಲ್ಲ ಅನ್ಸಾವ್ ಗಪ್ಪರ್ ಗಂಡಿ ಯಾವದನ
ಇಲ್ಲ ನಿನಕ್ಕಿಂತ ನಾಲ್ಕು ಬಟ್ರೆ ಐತಿದ್ದಿನ ಅಬ್ರು ಹೋಗ್ತದೆ ನೋಡಮ್ ನಂದು.
ಲೇ ನಿನ್ನವು ನನ್ನಿಂದ ಸಣ್ಣದ ಸುಮ್ಕೊಂಡ್ರೆ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ನೋಡ್ರಿ ನೋಡ್ರಿ, ಈಗ ಒಂದು ಗೇಡೇ ಹಚ್ಚುದಿಲ್ಲ.
ಅವ್ವ ಅವಂಗ ನಿಗಂಗಿಲ್ಲ, ನೀ ಬಾ
ಏ ನೀಗಲ್ಲ, ಏ ಡಬಲ್ ಪೆಲ್ಟಿ ನೇಗಿಲ್ ಹೊಡೆದ ಡ್ರೈವರ್ ಇದ್ದೀನಿ, ನನಗೆ ನೀಗಲ್ಲ. ಒನ್ ಪಾಯ ಹೊಡೆದಕ್ಕೆ ಡಬಲ್ ಪೆಲ್ಟಿ ನೇಗಿಲ್ ಹೊಡೆದ ಡ್ರೈವರ್ ನನಗೆ ನೀಗಲ್ಲ.
ನೋಡೋಣ ತೋರ್ಸಕ್ಕೆ ಈಗ ಯಬಸ್ ಮಾಸ್ತರ.
ಆ ಯಪ್ಪಸ.
ಕರಿ ಕಣ್ಣಿನ ಹುಡುಗಿ ಬೆರ್ಕಿ ಅಂತ ಬಾಳ, ಬೆರ್ಕಿ ಅಂತ ಬಾಳ, ತಿಂದ ಬೆಳೆದಿಯನ್ನ ಬಿಳಿಜಾಳ. ಪಾಟಿ ಮೇಲ ಪಾಟಿ ನೀಗಿಲ ಗಂಟಿ, ಸೋಗಯ ಬಿಸಿ ಹೊಂಟಿ. ಏನ್ ಗೀಲ ಗಂಟಿ ಹೊಡಿ ಮತ್ತೆ ಮಾಡ್ತಿ. ಕರಿ ಕಣ್ಣಿನ ಹುಡುಗಿ ಬೆರ್ಕಿ ಅಂತ ಬಾಳ, ಕರಿ ಕಣ್ಣಿನ ಹುಡುಗಿ ಬೆರ್ಕಿ ಅಂತ ಬಾಳ, ತಿಂದ ಬೆಳೆದಿಯನ್ನ ಬೆಳೆದಾಳ. ಪಾಟಿ ಮೇಲೆ ಪಾಟಿ ನೀಗಿಲ ಗಂಟಿ, ಸೋಗಯ ಬಿಸಿ ಹೊಲ್ಟಿ. ಪಾಟಿ ಮೇಲೆ ಪಾಟಿ ನೀಗಿಲ ಗಂಟಿ, ಸೋಗಯ ಬಿಸಿ ಹೊಲ್ಟಿ. ಕರಿ ಕಣ್ಣಿನ ಹುಡುಗಿ ಬೆರ್ಕಿ ಅಂತ ಬಾಳ. ಒಪ್ಪಿ ನಡಬ್ಯಾಗ ಒಪ್ಪಿಟ್ಟ ಎಟ್ಟಂಗ ನಿನ್ನ ಹರಿಯ ಹುಡುಗಿ. ಕೈ ಹಾಕಿ ತಿಂದರ ಒಪ್ಪಿನವರ ಎಲ್ಲ ನಮ್ಮ ತೌರಿಗೆ. ಕಳ್ಳಿಯ ಗಿಡದಾಗ ಜೇನ ಇಟ್ಟಂಗ ನಿನ್ನ ತುಟಿಯ ಸೇಪ.
ಏ ಕಳ್ಳಿಯ ಗಿಡದಂಗ ಜೇನ ಇಟ್ಟಂಗ ನಿನ್ನ ತುಟಿಯ ಸೇಪ. ನೆಲಕದ ಹುಡುಗಿನ ನೆಲಕಿಸಿ ತಿಂತೀನಿ, ನೆಲಕದ ಹುಡುಗಿನ ನೆಲಕಿಸಿ ತಿಂತೀನಿ, ನೆಲವೀನ ಮೆಗಿನ ಬೆಳ್ಳಿ. ಪಾಟಿ ಮೇಲೆ ಪಾಟಿ ನೀಗಿಲ್ಲ ಗಲ್ಟಿ ಸೋಗಯ ಬಿಸಿ ಹೊಲ್ಟಿ. ಪಾಟಿ ಮೇಲೆ ಪಾಟಿ ನೀಗಿಲ್ಲ ಹೊಲ್ಟಿ ಸೋಗಯ ಬಿಸಿ ಹೊಳಗಿ. ಲ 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 ಲ.
ಸಾಕು. ಬೆಳ್ಳ ಬೆಳಗನ್ನು ಹೊಡಿನಿ, ಬಟ್ಟೆ ಬಿಡಲವರು.
ನಾವು ಸಡ್ಲು ಬಿಡೋರ ಅಲ್ಲ, ಕಟ್ಟದ ಕೈ ಬಿಡೋರು,
ಕಟ್ಟದ ಕೈ ಬಿಡೋರು,
ಲಾಸ್ಟಿಗೆ ಹೆಚ್ಚಿಕರ ಬಿಡೋರು.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ನಿನ್ನ ಬಿಡುವುದಿಲ್ಲ. ಕಾಲೇಜ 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 ತುಂಬ ಓಡಾಡಿ ಅಂತಿದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊರಟಿದ ಮಂಗಳರ ದಿವಸ ಕರಿಯಕ ಏನಂತ. ಹೌದಲೆ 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 ಗುಲಾಬಿ ಹೂವ ನನಗೆ ಕೊಟ್ಟಲ ಮನಗಣನುವ. ಹೇಳ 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 ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಏನೇನ ನಡೆದಿಲ್ಲ. ಲಾ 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 ಲಾ.
ಇದಕ್ಕೆ ಬೆಳಕು ಹಾರ್ಸದಂದ್ರೆ ಇದಕ್ಕೆ ತರ ಹೊಡಿ ಒಂದು ಟ್ಯಾಕ್ಸ್ ಹೊಡಿ ನಮ್ಮ ಮಾಮಾಗ.